ಎ ಕಣ್ಣಿನ ಪೊರೆ ಆಪ್ಷನ್ ಬಿ ಮರವು ಆಪ್ಷನ್ ಸಿ ಮಲಬದ್ಧತೆ ಆಪ್ಷನ್ ಡಿ ನಿದ್ರಾಹೀನತೆ ಸರಿಯಾದ ಉತ್ತರ ಆಪ್ಷನ್ ಬಿ ಮರವು ಚಿಕಿತ್ಸೆ ನೀಡಲು ವಿಶ್ವದ ಅತ್ಯಂತ ದುಬಾರಿ ಕಾಯಿಲೆ ಯಾವುದು ಆಪ್ಷನ್ ಎ ಕ್ಯಾನ್ಸರ್ ಆಪ್ಷನ್ ಬಿ ಹೃದಯ ರೋಗ ಆಪ್ಷನ್ ಸಿ ಕಣ್ಣಿನ ಪೊರೆ ಆಪ್ಷನ್ ಡಿ ಕೊರೋನಾ ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್ ಯಾವ ಪ್ರಾಣಿಯು ಮನುಷ್ಯನಂತೆ ಬೆರಳಚ್ಚುಗಳನ್ನು ಹೊಂದಿದೆ ಆಪ್ಷನ್ ಎ ಕೋಲಾ ಆಪ್ಷನ್ ಬಿ ಪಾಂಡಾ ಆಪ್ಷನ್ ಸಿ ಒಂಟೆ ಆಪ್ಷನ್ ಡಿ ಚಿಂಪಾಂಜಿ ಚಿಂಪಾಂಜಿಂಗ್ ಸರಿಯಾದ ಉತ್ತರ ಆಪ್ಷನ್ ಎ ಕೋಲ ಬಿಸಿ ನೀರು ಸ್ನಾನ ಮಾಡುವವರಿಗೆ ಯಾವ ರೋಗ ಬರುವುದಿಲ್ಲ ಆಪ್ಷನ್ ಎ ಹೃದಯಘಾತ ಆಪ್ಷನ್ ಬಿ ಪಕ್ಷವಾತ ಆಪ್ಷನ್ ಸಿ ನಿದ್ರಾಹೀನತೆ ಆಪ್ಷನ್ ಡಿ ಅಸ್ತಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಕ್ಷವಾತ ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಬಾರದ ಇರುವ ವ್ಯಾಧಿ ಯಾವುದು ಆಪ್ಷನ್ ಎ ಹೃದಯಘಾತ ಆಪ್ಷನ್ ಬಿ ಪಕ್ಷವಾತ ಆಪ್ಷನ್ ಸಿ ಅಸ್ತಮ ಆಪ್ಷನ್ ಡಿ ಮರೆಗುಳಿತನ ಸರಿಯಾದ ಉತ್ತರ ಆಪ್ಷನ್ ಎ ಹೃದಯಘಾತ ಯಾವ ಆಹಾರವು ಸೆಕೆಂಡ್ಗಳಲ್ಲಿ ತಲೆನೋವನ್ನು ನಿವಾರಿಸುತ್ತದೆ ಆಪ್ಷನ್ ಎ ಜೇನು ಆಪ್ಷನ್ ಬಿ ಕಪ್ಪು ಜೀರಿಗೆ ಆಪ್ಷನ್ ಸಿ ನಿಂಬೆ ಚಹಾ ಆಪ್ಷನ್ ಡಿ ಶುಂಠಿ ಚಹಾ ಸರಿಯಾದ ಉತ್ತರ ಆಪ್ಷನ್ ಡಿ ಶುಂಠಿ ಚಹಾ ಪ್ರೀತಿಯಲ್ಲಿ ಬೀಳುವ ಫೋಬಿಯಾವನ್ನು ಏನೆಂದು ಕರೆಯುತ್ತಾರೆ ಆಪ್ಷನ್ ಎ ಹೈಡ್ರೋಫೋಬಿಯಾ ಆಪ್ಷನ್ ಬಿ ಫಿಲೋಫೋಬಿಯಾ ಆಪ್ಷನ್ ಸಿ ಸೈನೋಫೋಬಿಯಾ ಆಪ್ಷನ್ ಡಿ ಅಕ್ರೋಫೋಬಿಯಾ ಸರಿಯಾದ ಉತ್ತರ ಆಪ್ಷನ್ ಬಿ ಫಿಲೋಫೋಬಿಯಾ ಹಾವು ಎಷ್ಟು ದೂರ ವಾಸನೆಯನ್ನು ಗ್ರಹಿಸಬಲ್ಲದು ಆಪ್ಷನ್ ಎ ಐದು ಮೀಟರ್ ಆಪ್ಷನ್ ಬಿ ಏಳು ಮೀಟರ್ ಆಪ್ಷನ್ ಸಿ ಒಂಬತ್ತು ಸರಿಯಾದ ಉತ್ತರ ಆಪ್ಷನ್ ಎ ಐದು ಮೀಟರ್ ಯಾವ ಹಣ್ಣು ಎಲ್ಲ ಜೀವಸತ್ವಗಳ ಮೂಲ ಎಂದು ಹೇಳಲಾಗುತ್ತದೆ ಆಪ್ಷನ್ ಎ ಬಾಳೆಹಣ್ಣು ಆಪ್ಷನ್ ಬಿ ಪಪ್ಪಾಯಿ ಆಪ್ಷನ್ ಸಿ ಕಿತ್ತಳೆ ಆಪ್ಷನ್ ಡಿ ಸೇಬು ಸರಿಯಾದ ಉತ್ತರ ಆಪ್ಷನ್ ಬಿ ಪಪ್ಪಾಯಿ ಯಾವ ಆಹಾರವು ಎಲ್ಲ ಹದಿಮೂರು ಜೀವಸತ್ವಗಳನ್ನು ಹೊಂದಿದೆ ಆಪ್ಷನ್ ಎ ಮೊಟ್ಟೆ ಆಪ್ಷನ್ ಬಿ ಚಿಕನ್ ಆಪ್ಷನ್ ಸಿ ಸಮೋಸಾ ಆಪ್ಷನ್ ಡಿ ವೆಜ್ ಪಾಪ್ ಸರಿಯಾದ ಉತ್ತರ ಆಪ್ಷನ್ ಎ ಮೊಟ್ಟೆ ಹಠಾತ್ ತಲೆ ತಿರುಗುವಿಕೆ ಯಾವ ಪ್ರಮುಖ ಕಾಯಿಲೆಯ ಸಂಕೇತವಾಗಿದೆ ಆಪ್ಷನ್ ಎ ಕ್ಯಾನ್ಸರ್ ಆಪ್ಷನ್ ಬಿ ಮಧುಮೇಹ ಆಪ್ಷನ್ ಸಿ ಹೃದಯ ರೋಗ ಆಪ್ಷನ್ ಡಿ ಹೊಟ್ಟೆ ಹುಣ್ಣು ಸರಿಯಾದ ಉತ್ತರ ಆಪ್ಷನ್ ಬಿ ಮಧುಮೇಹ ವಿಶ್ವದ ದೊಡ್ಡ ಸಾಗರ ಯಾವುದು ಆಪ್ಷನ್ ಎ ಫೆಸಿಫಿಕ್ ಆಪ್ಷನ್ ಬಿ ಹಿಂದೂ ಮಹಾಸಾಗರ ಆಪ್ಷನ್ ಸಿ ಬಂಗಾಳ ಕೊಲ್ಲಿ ಆಪ್ಷನ್ ಡಿ ಆರ್ಟಿಕ್ ಸರಿಯಾದ ಉತ್ತರ ಆಪ್ಷನ್ ಎ ಫೆಸಿಫಿಕ್ ಪುರುಷರಿಗೆ ಸಾಮಾನ್ಯವಾಗಿ ಯಾವ ಸಮಯದಲ್ಲಿ ಕಾಮ ಹೆಚ್ಚಿರುತ್ತದೆ ಆಪ್ಷನ್ ಎ ಬೆಳಗಿನ ಜಾವ ಆಪ್ಷನ್ ಬಿ ಮಧ್ಯಾಹ್ನ ಆಪ್ಷನ್ ಸಿ ಸಂಜೆ ಆಪ್ಷನ್ ಡಿ ರಾತ್ರಿಯ ಹೊತ್ತು ಸರಿಯಾದ ಉತ್ತರ ಆಪ್ಷನ್ ಎ ಬೆಳಗಿನ ಜಾವ ಆರೋಗ್ಯವಂತ ವ್ಯಕ್ತಿಯ ಮೂತ್ರ ಯಾವ ಬಣ್ಣದಲ್ಲಿರುತ್ತದೆ ಆಪ್ಷನ್ ಎ ಕೆಂಪು ಆಪ್ಷನ್ ಬಿ ಕಂದು ಆಪ್ಷನ್ ಸಿ ತಿಳಿಹಳದಿ ಆಪ್ಷನ್ ಡಿ ಬಿಳಿ ಬಣ್ಣ ಸರಿಯಾದ ಉತ್ತರ ಆಪ್ಷನ್ ಸಿ ತಿಳಿಹಳದಿ ಫೈಲ್ಸ್ ಕಾಯಿಲೆಗೆ ಯಾವ ಹಣ್ಣಿನ ರಸವನ್ನು ಕುಡಿಯುವುದು ಒಳ್ಳೆಯದು ಆಪ್ಷನ್ ಎ ಕಿತ್ತಳೆ ಆಪ್ಷನ್ ಬಿ ಪಪ್ಪಾಯಿ ಆಪ್ಷನ್ ಸಿ ಬಾಳೆಹಣ್ಣು ಆಪ್ಷನ್ ಡಿ ಸೇಬು ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಯಾವುದು ಕುಡಿಯುವುದರಿಂದ ಲಿವರ್ನಲ್ಲಿ ಶೇಖರಣೆಯಾಗಿರುವ ಕೊಳೆ ಸ್ವಚ್ಛವಾಗುತ್ತದೆ ಆಪ್ಷನ್ ಎ ಬಿಸಿ ನೀರು ಆಪ್ಷನ್ ಬಿ ತಣ್ಣೀರು ಆಪ್ಷನ್ ಸಿ ಚಹಾ ಆಪ್ಷನ್ ಡಿ ಕಾಫಿ ಸರಿಯಾದ ಉತ್ತರ ಆಪ್ಷನ್ ಎ ಬಿಸಿನೀರು ಪ್ರತಿದಿನ ಯಾವ ಹಣ್ಣನ್ನು ತಿನ್ನುವುದರಿಂದ ಹಂಡ್ರೆಡ್ ಪರ್ಸೆಂಟ್ ರೋಗಗಳನ್ನು ತಡೆಗಟ್ಟಬಹುದು ಆಪ್ಷನ್ ಎ ಬಾಳೆಹಣ್ಣು ಆಪ್ಷನ್ ಬಿ ದ್ರಾಕ್ಷಿಗಳು ಆಪ್ಷನ್ ಸಿ ಕಿತ್ತಳೆ ಆಪ್ಷನ್ ಡಿ ಸೇಬು ಸರಿಯಾದ ಉತ್ತರ ಆಪ್ಷನ್ ಡಿ ಸೇಬು ಯಾವ ಹಣ್ಣಿನಲ್ಲಿ ವಿಟಮಿನ್ ಸಿ ಅಧಿಕವಾಗಿರುತ್ತದೆ ಆಪ್ಷನ್ ಎ ಕಿತ್ತಳೆ ಆಪ್ಷನ್ ಬಿ ದ್ರಾಕ್ಷಿಗಳು ಆಪ್ಷನ್ ಸಿ ಬಾಳೆಹಣ್ಣು ಆಪ್ಷನ್ ಡಿ ಸೇಬು ಸರಿಯಾದ ಉತ್ತರ ಆಪ್ಷನ್ ಎ ಕಿತ್ತಳೆ ನಿಮಗೆ ಜ್ವರ ಇದ್ದರೆ ಯಾವ ಹಣ್ಣು ಪ್ರಯೋಜನಕಾರಿ ಆಪ್ಷನ್ ಎ ಸೇಬು ಆಪ್ಷನ್ ಬಿ ಕಿತ್ತಳೆ ಆಪ್ಷನ್ ಸಿ ಬಾಳೆಹಣ್ಣು ಆಪ್ಷನ್ ಡಿ ಪಪ್ಪಾಯಿ ಸರಿಯಾದ ಉತ್ತರ ಆಪ್ಷನ್ ಬಿ ಕಿತ್ತಳೆ ಯಾವ ಆಹಾರ ಸೇವಿಸುವುದರಿಂದ ಬಾಯಿ ದುರ್ವಾಸನೆ ನಿವಾರಣೆಯಾಗುತ್ತದೆ ಆಪ್ಷನ್ ಎ ಜೇನು ಆಪ್ಷನ್ ಬಿ ಕಪ್ಪು ಜೀರಿಗೆ ಆಪ್ಷನ್ ಸಿ ಶುಂಠಿ ಆಪ್ಷನ್ ಡಿ ಲವಂಗ ಸರಿಯಾದ ಉತ್ತರ ಆಪ್ಷನ್ ಡಿ ಲವಂಗ ಸೈಕಲ್ ಓಡಿಸುವುದರಿಂದ ದೇಹದ ಯಾವ ಕಾಯಿಲೆ ದೂರವಾಗುತ್ತದೆ ಆಪ್ಷನ್ ಎ ಪಾರ್ಶ್ವವಾಯು ಆಪ್ಷನ್ ಬಿ ಹೃದಯಾಘಾತ ಆಪ್ಷನ್ ಸಿ ಮಧುಮೇಹ ಆಪ್ಷನ್ ಡಿ ಬೊಜ್ಜು ಸರಿಯಾದ ಉತ್ತರ ಮೇಲಿನ ಎಲ್ಲವೂ ದೇಹದಲ್ಲಿ ಯಾವ ವಿಟಮಿನ್ ಕೊರತೆ ಇದ್ದರೆ ತಲೆಯ ಮೇಲಿನ ಕೂದಲು ಉದುರುತ್ತದೆ ऑप्शन ए विटामिन ए ऑप्शन बी विटामिन बी ऑप्शन सी विटामिन सी ऑप्शन डी विटामिन डी ಸರಿಯಾದ ಉತ್ತರ ಆಪ್ಷನ್ ಬಿ ವಿಟಮಿನ್ ಬಿ ವಿಶ್ವದ نمبر 1 ಆರೋಗ್ಯಕರ ತರಕಾರಿ ಯಾವುದು ಆಪ್ಷನ್ ಎ ಪಾಲಕ್ ಆಪ್ಷನ್ ಬಿ ಕ್ಯಾರೆಟ್ ಆಪ್ಷನ್ ಸಿ ಬೀಟ್ರೂಟ್ ಆಪ್ಷನ್ ಡಿ ಬಟಾಣಿ ಸರಿಯಾದ ಉತ್ತರ ಆಪ್ಷನ್ ಎ ಪಾಲಕ್ ಯಾವ ಹಣ್ಣನ್ನು ತಿನ್ನುವುದರಿಂದ ಯಕೃತ್ತು ಆರೋಗ್ಯಕರವಾಗಿರುತ್ತದೆ ಆಪ್ಷನ್ ಎ ದ್ರಾಕ್ಷಿಗಳು ಆಪ್ಷನ್ ಬಿ ಪಪ್ಪಾಯಿ ಆಪ್ಷನ್ ಸಿ ಬಾಳೆಹಣ್ಣು ಆಪ್ಷನ್ ಡಿ ದಾಳಿಂಬೆ ಸರಿಯಾದ ಉತ್ತರ ಆಪ್ಷನ್ ಎ ದ್ರಾಕ್ಷಿಗಳು ಯಾವ ಎಲೆಗಳನ್ನು ಜಗಿಯುವುದರಿಂದ ಬಾಯಿಯ ದುರ್ವಾಸನೆ ದೂರವಾಗುತ್ತದೆ ಆಪ್ಷನ್ ಎ ಪೇರಳೆ ಎಲೆ ಆಪ್ಷನ್ ಬಿ ಕೊತ್ತಂಬರಿ ಸೊಪ್ಪು ಆಪ್ಷನ್ ಸಿ ನಿಂಬೆ ಎಲೆ ಆಪ್ಷನ್ ಡಿ ಪುದೀನ ಎಲೆ ಸರಿಯಾದ ಉತ್ತರ ಆಪ್ಷನ್ ಡಿ ಪುದೀನ ಎಲೆ ವಿಶ್ವದ ಯಾವ ದೇಶವು ಹೆಚ್ಚು ಕೃಷಿ ಕೆಲಸ ಮಾಡುತ್ತದೆ ಆಪ್ಷನ್ ಎ ನೇಪಾಳ ಆಪ್ಷನ್ ಬಿ ಭೂತಾನ್ ಆಪ್ಷನ್ ಸಿ ಬಾಂಗ್ಲಾದೇಶ ಆಪ್ಷನ್ ಡಿ ಭಾರತ ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ಮಾನವನ ರಕ್ತಕ್ಕೆ ಅತ್ಯಂತ ಹತ್ತಿರವಾದ ಪ್ರಾಣಿ ಯಾವುದು ಆಪ್ಷನ್ ಎ ಮೊಲ ಆಪ್ಷನ್ ಬಿ ಮೇಕೆ ಆಪ್ಷನ್ ಸಿ ಆನೆ ಆಪ್ಷನ್ ಡಿ ಹಂದಿ ಸರಿಯಾದ ಉತ್ತರ ಆಪ್ಷನ್ ಡಿ ಹಂದಿ ಫ್ರಿಡ್ಜ್ನಲ್ಲಿ ಇಟ್ಟರೆ ರುಚಿ ಕಳೆದುಕೊಳ್ಳುವ ತರಕಾರಿ ಯಾವುದು ಆಪ್ಷನ್ ಎ ಟೊಮ್ಯಾಟೊ ಆಪ್ಷನ್ ಬಿ ಈರುಳ್ಳಿ ಆಪ್ಷನ್ ಸಿ ಆಲೂಗಡ್ಡೆ ಆಪ್ಷನ್ ಡಿ ಬಾಳೆಹಣ್ಣು ಸರಿಯಾದ ಉತ್ತರ ಆಪ್ಷನ್ ಎ ಟೊಮ್ಯಾಟೊ ನಾಯಿಯ ಸರಾಸರಿ ಜೀವಿತಾವಧಿ ಎಷ್ಟು ಆಪ್ಷನ್ ಎ ಎಂಟರಿಂದ ಹತ್ತು ವರ್ಷ ಆಪ್ಷನ್ ಬಿ ಹತ್ತರಿಂದ ಹದಿನೈದು ವರ್ಷ ಆಪ್ಷನ್ ಸಿ ಹನ್ನೆರಡರಿಂದ ಹದಿನೆಂಟು ವರ್ಷ ಆಪ್ಷನ್ ಡಿ ಹದಿಮೂರರಿಂದ ಹತ್ತೊಂಬತ್ತು ವರ್ಷ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತರಿಂದ ಹದಿನೈದು ವರ್ಷ ಮೂತ್ರಪಿಂಡಗಳ ಆರೋಗ್ಯಕ್ಕೆ ಈ ತರಕಾರಿ ಉತ್ತಮ ಆಪ್ಷನ್ ಎ ಎಲೆಕೋಸು ಆಪ್ಷನ್ ಬಿ ಬೀಟ್ರೂಟ್ ಆಪ್ಷನ್ ಸಿ ಕ್ಯಾರೆಟ್ ಆಪ್ಷನ್ ಡಿ ಮೂಲಂಗಿ ಸರಿಯಾದ ಉತ್ತರ ಆಪ್ಷನ್ ಎ ಎಲೆಕೋಸು ಭಾರತದ ಟಾಪ್ ಒನ್ ಕಲುಷಿತ ನಗರ ಯಾವುದು ಆಪ್ಷನ್ ಎ ಭೀವಾಡಿ ಆಪ್ಷನ್ ಬಿ ಜೈಪುರ ಆಪ್ಷನ್ ಸಿ ಪುಣೆ ಆಪ್ಷನ್ ಡಿ ಚೆನ್ನೈ ಸರಿಯಾದ ಉತ್ತರ ಆಪ್ಷನ್ ಎ ಬಿವಾಡಿ ವಿಪರೀತ ತುರಿಕೆ ಯಾವ ಪ್ರಮುಖ ಕಾಯಿಲೆಯ ಲಕ್ಷಣವಾಗಿದೆ ಆಪ್ಷನ್ ಎ ಕ್ಯಾನ್ಸರ್ ಆಪ್ಷನ್ ಬಿ ಮಧುಮೇಹ ಆಪ್ಷನ್ ಸಿ ಅಧಿಕ ರಕ್ತದೊತ್ತಡ ಆಪ್ಷನ್ ಡಿ ಕಾಮಾಲೆ ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾನ್ಸರ್ ಶ್ವಾಸಕೋಶದಲ್ಲಿನ ಕೊಳಕು ಯಾವುದು ಸ್ವಚ್ಛಗೊಳಿಸುತ್ತದೆ ಆಪ್ಷನ್ ಎ ಸಕ್ಕರೆ ಆಪ್ಷನ್ ಬಿ ಉಪ್ಪು ಆಪ್ಷನ್ ಸಿ ಹಾಲು ಆಪ್ಷನ್ ಡಿ ನಿಂಬೆ ಸರಿಯಾದ ಉತ್ತರ ಆಪ್ಷನ್ ಡಿ ನಿಂಬೆ